ಆತ್ಮೀಯರೇ, ಶಕ್ತಿ ಕನ್ನಡದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. Islam ಧರ್ಮದಲ್ಲಿ ಅತ್ಯಂತ ಪವಿತ್ರವಾಗಿ ಭಾವಿಸುವ ರಂಜಾನ್ ಮಾಸ ಶುರುವಾಗಿದೆ. ಈ ಮಾಸದಲ್ಲಿ ಪ್ರತಿ ಮುಸ್ಲಿಮರು ಚಿತ್ತಶುದ್ಧಿಯಿಂದ ಉಪವಾಸ ಮಾಡುತ್ತಾರೆ. ತಮ್ಮ ಧರ್ಮದ ಮೇಲೆ ವಿಶ್ವಾಸ ತೋರಿಸುತ್ತಾ, ಪ್ರಾರ್ಥನೆ ಮಾಡುತ್ತಾ ಉಪವಾಸ ಮಾಡುವುದು ನಮ್ಮ ಕರ್ತವ್ಯವೆಂದು ಭಾವಿಸುತ್ತಾರೆ. ಇಂಥ ಹೊತ್ತಲ್ಲಿ ಪಾಕಿಸ್ತಾನದಲ್ಲಿ ನಮ್ಮ ಹಿಂದೂ ದೇವಸ್ಥಾನವನ್ನು ಒಡೆದು ಹಾಕಲು ಮುಸ್ಲಿಮರು ಸಜ್ಜಾಗಿದ್ದರು. ಅವರು ಅಂದುಕೊಂಡಂತೆ ದೇವಸ್ಥಾನದ ಬೀಗವನ್ನು ಸಹ ಮುರಿದು ಹಾಕಿದರು. ಆನಂತರ ನಡೆದ ಅದ್ಭುತ ನೋಡಿದ್ರೆ ನೀವು ಒಂದು ಕ್ಷಣ ದಂಗಾಗಿ ಹೋಗ್ತೀರಾ? ಕೈಲಾಸದ ಒಡೆಯನಾದ ಪರಮಶಿವನು ತನ್ನ ಭಕ್ತರ ಕೈಯನ್ನು ಯಾವತ್ತೂ ಬಿಡುವುದಿಲ್ಲ, ಜೊತೆಯಲ್ಲೇ ಇದ್ದು ಕಾಪಾಡುತ್ತಾನೆ ಎಂಬ ವಿಷಯ ಎಲ್ಲರಿಗೂ ಸ್ಪಷ್ಟವಾಗಿ ಅರ್ಥವಾಯಿತು. ಇವತ್ತಿನ ಈ ವಿಡಿಯೋವನ್ನು ದೇವರೇ ಇಲ್ಲ ಅನ್ನುವವರು, ದೇವರನ್ನು ನಂಬದವರು ದಯವಿಟ್ಟು ಕೊನೆಯವರೆಗೂ ನೋಡಿ. ಯಾಕಂದ್ರೆ ಈ ವಿಡಿಯೋ ಪೂರ್ತಿ ನೋಡಿದ ಮೇಲೆ ನಿಮ್ಮ ಆಲೋಚನೆ ಬದಲಾಗಬಹುದು ಅಥವಾ ದೇವರ ಮೇಲೆ ನಂಬಿಕೆ ಬರಬಹುದು. ಪಾಕಿಸ್ತಾನದಲ್ಲಿ ನಮ್ಮ ಹಿಂದೂಗಳ ಮೇಲೆ ನಿರಂತರವಾದ ಅನ್ಯಾಯಗಳು ನಡೆಯುತ್ತಲೇ ಇರುತ್ತವೆ. ಕೆಲವು ಸಾರಿ ನಮ್ಮ ದೇವಾಲಯಗಳನ್ನು ಅನಾವಶ್ಯಕವಾಗಿ ಧ್ವಂಸಗೊಳಿಸುತ್ತಿರುತ್ತಾರೆ. ಒಂದು ಕಾಲದ ಪಾಕಿಸ್ತಾನದಲ್ಲಿ ನಮ್ಮ ಹಿಂದೂಗಳು ಹೆಚ್ಚಾಗಿಯೇ ಇದ್ದರು, ಆದರೆ ಈಗ ಅವರ ಕಾಟ ತಾಳಲಾರದೆ ತುಂಬಾ ಜನ ಮತಾಂತರವಾಗಿದ್ದಾರೆ. ಇವತ್ತಿಗೆ ಸ್ವಲ್ಪ ಜನ ಹಿಂದೂಗಳು ಮಾತ್ರ ಪಾಕಿಸ್ತಾನದಲ್ಲಿ ಉಳಿದುಕೊಂಡಿದ್ದಾರೆ. ಅವರನ್ನು ಕೂಡ ಬಹಿಷ್ಕಾರ ಮಾಡುತ್ತಾ, ಕೊಡಬಾರದ ತೊಂದರೆ ಕೊಡುತ್ತಾ ಹಿಂಸಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಹಿಂದೂ ದೇವಾಲಯಗಳನ್ನು ನಾಶ ಮಾಡುವುದು, ಕಣ್ಣಿಗೆ ಕಂಡ ದೇವಸ್ಥಾನಗಳನ್ನು ವಶಪಡಿಸಿಕೊಳ್ಳುವುದು, ಸಾಧ್ಯವಾದರೆ ಅದನ್ನು ಮುಚ್ಚಿ ಮಸೀದಿ ಕಟ್ಟುವುದು, ಈ ರೀತಿ ಸಾಗುತ್ತಿರುವ ಪಾಕಿಸ್ತಾನದಲ್ಲೂ ಈಗ ರಂಜಾನ್ ಆಚರಣೆ ನಡೆಯುತ್ತಿದೆ. ತಮ್ಮ ಮತವನ್ನು ಅನುಸರಿಸುತ್ತಾ ಉಪವಾಸ ಮಾಡುತ್ತಿದ್ದಾರೆ. ಶುಕ್ರವಾರದಂದು ತಮ್ಮ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದಾರೆ. ಹೀಗಿದ್ದಾಗ ಅಲ್ಲಿ ಬೇಗಂ ಶಾಹಿ ಮಸೀದಿ ಪಾಕಿಸ್ತಾನದಲ್ಲಿನ ಲಾಹೋರ್ನಲ್ಲಿ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದಿರುವ ಮಸೀದಿ. ಇಲ್ಲಿ ಪ್ರತಿದಿನ ನೂರಾರು ಜನಸಂಖ್ಯೆಯಲ್ಲಿ ಮುಸ್ಲಿಮರು ಬಂದು ಪ್ರಾರ್ಥನೆ ಮಾಡುತ್ತಾರೆ. ಶುಕ್ರವಾರದಂದು ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಅಲ್ಲಿಗೆ ಬಂದು ಸೇರುತ್ತಾರೆ. ಅಷ್ಟು ಜನ ಸೇರೋದ್ರಿಂದ ಆ ಮಸೀದಿಯೊಳಗೆ ಜಾಗದ ಕೊರತೆ ಉಂಟಾಗಿ ಅಲ್ಲೇ ಸಮೀಪದಲ್ಲಿದ್ದ ಇನ್ನೂರ ಎಪ್ಪತ್ತು ವರ್ಷದಿಂದ ಮುಚ್ಚಲ್ಪಟ್ಟಿದ್ದ ಹಿಂದೂ ದೇವಾಲಯದ ಮೇಲೆ ಅವರ ಕಣ್ಣು ಬೀಳುತ್ತದೆ. ಅದನ್ನು ಒಡೆದಾಕಿ ಮಸೀದಿ ಕಟ್ಟೋಣ ಅಥವಾ ಆ ದೇವಾಲಯಕ್ಕೆ ಮಸೀದಿಯ ರೂಪ ಕೊಟ್ಟು ಬೇಗಂ ಶಾಹಿ ಮಸೀದಿಗೆ ಸೇರಿದ್ದು ಎಂದು ಸಾಬೀತುಪಡಿಸೋಣ ಅಂತೇಳಿ ಕೆಲವು ಮುಸ್ಲಿಮರು ಆಲೋಚಿಸುತ್ತಾರೆ. ಅವರು ಕೈ ಹಾಕಲು ಹೊರಟಿದ್ದ ದೇವಾಲಯ ಸಾಮಾನ್ಯ ದೇವಸ್ಥಾನವಲ್ಲ. ಇನ್ನೂರ ಎಪ್ಪತ್ತು ವರ್ಷಗಳ ಹಿಂದೆ ಒಂದು ಹುಡುಗಿ ಆ ದೇವಾಲಯದಲ್ಲಿ ತನ್ನನ್ನು ತಾನು ಸುಟ್ಟಿಕೊಂಡು ತನ್ನ ಪ್ರಾಣವನ್ನು ಬಿಟ್ಟಿದ್ದಳು. ಯಾಕಂದ್ರೆ ಅಂದಿನ ಕಾಲದಲ್ಲಿ ಜಾತಿ, ಕುಲ, ಗೋತ್ರ, ಪಂಗಡ ಅನ್ನೋದು ತಾಂಡವ ಆಡುತ್ತಿತ್ತು. ಕೆಳ ಜಾತಿಯವರಿಗೆ ತಟ್ಟೆಯಲ್ಲಿ ಊಟ ಹಾಕೋದಿರಲಿ, ಒಂದು ಲೋಟ ನೀರನ್ನು ಸಹ ಕೊಡುತ್ತಿರಲಿಲ್ಲ. ಹೀಗಾಗಿ ಕೆಳವರ್ಗದವರಿಗೆ ದೇವಸ್ಥಾನಗಳಲ್ಲಿ ಪ್ರವೇಶವಿರಲಿಲ್ಲ. ಒಂದು ವೇಳೆ ಅವರು ದೇವರ ದರ್ಶನವನ್ನು ಪಡೆಯುವುದಾದರೆ ದೇವಸ್ಥಾನದ ದೂರದಲ್ಲಿ ನಿಂತು ದೇವರಿಗೆ ಕೈಮುಗಿದು ಹೋಗಬೇಕೇ ವಿನಃ ಒಳಗೆ ಪ್ರವೇಶಿಸಲು ಅನುಮೋದಿಸುತ್ತಿರಲಿಲ್ಲ.
ಹೀಗಿರುವಾಗ ಒಂದು ದಿನ ಕೆಳವರ್ಗಕ್ಕೆ ಸೇರಿದ ಒಬ್ಬ ಹುಡುಗಿ ರಾತ್ರಿ ಮನೆಗೆ ಹೋಗುತ್ತಿದ್ದಾಗ ಕೆಲವು ದುಷ್ಟರು ಆಕೆಯನ್ನು ಹಿಂಬಾಲಿಸಿ ಅತ್ಯಾಚಾರ ಮಾಡಲು ಪ್ರಯತ್ನಿಸುತ್ತಾರೆ. ಆಕೆ ತನ್ನ ಮಾನವನ್ನು ಕಾಪಾಡಿಕೊಳ್ಳಲು ಓಡುತ್ತಾ ಹೋಗಿ ಮಸೀದಿ ಸಮೀಪದಲ್ಲಿರುವ ಈ ಶಿವಾಲಯದೊಳಗೆ ಪ್ರವೇಶಿಸುತ್ತಾಳೆ. ಆ ದುಷ್ಟರು ಆಕೆಯನ್ನು ಎಲ್ಲಾ ಕಡೆ ಹುಡುಕಿ ಕೊನೆಗೆ ಆಕೆ ಸಿಗದಿದ್ದಾಗ ಅವರು ಹೊರಟು ಹೋಗುತ್ತಾರೆ. ರಾತ್ರಿಯಾಗಿದ್ದರಿಂದ ಆಕೆ ಭಯಪಟ್ಟು ದೇವಸ್ಥಾನದಿಂದ ಹೊರಬರಲಾರದೆ ಅಲ್ಲೇ ಉಳಿದುಕೊಂಡಳು. ತುಂಬಾ ಆಯಾಸವಾಗಿದ್ದ ಆ ಹುಡುಗಿಗೆ ನಿದ್ದೆ ಬಂದು ಅಲ್ಲೇ ಮಲಗಿಕೊಳ್ಳುತ್ತಾಳೆ. ಬೆಳಿಗ್ಗೆ ಪೂಜಾರಿ ಬಂದು ಆಲಯದ ಬಾಗಿಲನ್ನು ತೆರೆದು ನೋಡಿದರೆ ಕೆಳವರ್ಗದ ಹುಡುಗಿ Shivling ದ ಪಕ್ಕ ಮಲಗಿದ್ದಾಳೆ. ಅದನ್ನು ನೋಡಿದ ಪೂಜಾರಿ ಕೋಪದಿಂದ ಅಕ್ಕಪಕ್ಕದಲ್ಲಿದ್ದ ಎಲ್ಲರನ್ನೂ ಕರೆದು ಆ ಹುಡುಗಿಗೆ ಅವಮಾನ ಮಾಡುತ್ತಾರೆ, ಬಾಯಿಗೆ ಬಂದಂತೆ ಬೈಯುತ್ತಾರೆ. ಅಷ್ಟು ಸಾಲದು ಎಂದು ಆಕೆಗೆ ಚಪ್ಪಲಿಯ ಹಾರ ಹಾಕಿ ಊರ್ತುಂಬಾ ಮೆರವಣಿಗೆ ಮಾಡುತ್ತಾರೆ. ಇವೆಲ್ಲ ಅವಮಾನವನ್ನು ಸಹಿಸಲಾಗದ ಆ ಮುಗ್ಧ ಹುಡುಗಿ ಅದೇ ಶಿವಾಲಯಕ್ಕೆ ಹೋಗಿ ಉರಿಯುತ್ತಿದ್ದ ದ್ವೀಪದಿಂದ ತನ್ನನ್ನು ತಾನು ಸುಟ್ಟುಕೊಂಡು ತನ್ನ ಪ್ರಾಣವನ್ನು ಶಿವನಿಗೆ ಅರ್ಪಿಸಿ ಬಿಡುತ್ತಾಳೆ. ಆಕೆಯ ಭಕ್ತಿಗೋ ಅಥವಾ ಅವಳಿಗಾದ ಅನ್ಯಾಯಕ್ಕೋ ಏನೋ ಗೊತ್ತಿಲ್ಲ, ಶಿವನಿಗೆ ಕೋಪ ಬಂದು ಆ ಕ್ಷಣದಿಂದ ಸುತ್ತೂರಿನ ಜನಕ್ಕೆ ವಿಚಿತ್ರ ಕಾಯಿಲೆ ಬರಲು ಶುರುವಾಗುತ್ತದೆ. ಬರಗಾಲ ಬರುತ್ತದೆ, ದವಸ ಧಾನ್ಯಗಳಲ್ಲಿ ಹುಳ ಬೀಳಲು ಪ್ರಾರಂಭಿಸುತ್ತದೆ, ಜನರಲ್ಲಿ ಕಾದಾಟ, ಮನೆಯಲ್ಲಿ ಅಶಾಂತಿ. ಒಂದೇ ಮಾತಲ್ಲಿ ಹೇಳುವುದಾದರೆ ಮೇಲು ಜಾತಿಯ ಜನರ ಪರಿಸ್ಥಿತಿ ಅಲ್ಲೋಲಕಲ್ಲೋಲವಾಗುತ್ತದೆ. ಆನಂತರ ನಾವು ತಪ್ಪು ಮಾಡಿದ್ದೇವೆ ಎಂದು ತಿಳಿದುಕೊಂಡ ಜನರು ಶಿವನ ದೇವಾಲಯವನ್ನು ಶಾಪಗ್ರಸ್ತ ದೇವಸ್ಥಾನ ಎಂದು ಪರಿಗಣಿಸಿ ಶಾಶ್ವತವಾಗಿ ಮುಚ್ಚಿ ಬೀಗ ಹಾಕುತ್ತಾರೆ. ಅದಾದ ಮೇಲೆ ಅವರ ಪರಿಸ್ಥಿತಿ ಹಂತ ಹಂತವಾಗಿ ಸುಧಾರಿಸಿಕೊಳ್ಳುತ್ತಾ ಬರುತ್ತದೆ. ಅಲ್ಲಿಂದ ಇಲ್ಲಿಯ ತನಕ ಆ ದೇವಾಲಯದ ತಂಟೆಗೆ ಹೋಗದೆ ಅದರ ಬಾಗಿಲನ್ನು ತೆರೆಯುವ ಸಾಹಸಕ್ಕೆ ಕೈ ಹಾಕದೆ ಸುಮ್ಮನಿದ್ದಾರೆ. ಅವಾಗವಾಗ ಆ ದೇವಾಲಯದಿಂದ ಯಾರೋ ಪೂಜೆ ಮಾಡುತ್ತಿರುವ ಹಾಗೆ, ಮಂತ್ರ ಹೇಳುತ್ತಿರುವ ಹಾಗೆ, ಕಿರುಚಾಡುತ್ತಿರುವ ಹಾಗೆ, ತಿರುಗಾಡುತ್ತಿರುವ ಹಾಗೆ ಕೇಳಿಬರುತ್ತದೆ. ಈಗಲೂ ಆ ಹುಡುಗಿಯ ಆತ್ಮ ದೇವಾಲಯದ ಒಳಗಡೆ ಸುತ್ತಾಡುತ್ತಿದೆ. ಅದು ಮೋಕ್ಷಕ್ಕಾಗಿ ಪರಿತಪಿಸುತ್ತಿದೆ. ಒಂದು ವೇಳೆ ಬಾಗಿಲನ್ನು ತೆರೆದರೆ ಯಾರೊಬ್ಬರನ್ನು ಬಿಡದೆ ಬಲಿ ಪಡೆಯುತ್ತದೆ ಎಂದು ನಂಬುತ್ತಾರೆ. ಇಂಥ ಶಕ್ತಿಯುತ ದೇವಸ್ಥಾನದ ಮೇಲೆ ಪಾಕಿಸ್ತಾನದ ಮುಸ್ಲಿಮರ ಕಣ್ಣು ಬಿದ್ದು ಅದನ್ನು ನೆಲಸಮ ಮಾಡಿ ಬೇಗಂ ಶಾಹಿ ಮಸೀದಿಯನ್ನು ವಿಸ್ತರಿಸೋಣ ಎಂದು ನಿರ್ಧರಿಸುತ್ತಾರೆ. ಇದರ ಬಗ್ಗೆ ತಮ್ಮ ಗುರು ಹಿರಿಯರ ಜೊತೆ ಚರ್ಚಿಸುತ್ತಾರೆ. ಆದರೆ ಕೆಲವರು ಬೇಡ ಅಂದಾಗ ಆ ದೇವಾಲಯ ಈಗಾಗಲೇ ಬಿದ್ದು ಹೋಗುವ ಹಂತಕ್ಕೆ ಬಂದು ತಲುಪಿದೆ. ಮೇಲಾಗಿ ಅಲ್ಲಿ ಯಾವ ಪೂಜೆಯೂ ನಡೆಯುತ್ತಿಲ್ಲ, ಯಾವ ಭಕ್ತರೂ ಅಲ್ಲಿಗೆ ಬರುತ್ತಿಲ್ಲ. ಹೀಗಿರುವಾಗ ಅದನ್ನು ಕೆಡವಿ ನಾವು ಪ್ರಾರ್ಥನೆ ಮಾಡಲು ಬಳಸಿಕೊಳ್ಳೋಣ ಎಂದು ಒಪ್ಪಿಸುತ್ತಾರೆ. ತಡಮಾಡದೆ ಮರುದಿನವೇ ದೇವಾಲಯದ ಬೀಗವನ್ನು ಮುರಿಯಲು ಕೆಲವೊಂದಿಷ್ಟು ಮುಸ್ಲಿಂ ಮಂದಿ ದೇವಾಲಯದ ಬಾಗಿಲ ಬಳಿ ಹೋಗುತ್ತಾರೆ. ಆ ಪ್ರಾಂತ್ಯದಲ್ಲಿ ವಾಸ ಮಾಡುತ್ತಿದ್ದ ಹತ್ತು ಹದಿನೈದು ಜನ ಹಿಂದೂಗಳು ಅಲ್ಲಿಗೆ ಬಂದು, ನೀವು ತಪ್ಪು ಮಾಡುತ್ತಿದ್ದೀರಿ, ಈ ಬಾಗಿಲನ್ನು ತೆರೆದರೆ ಅನಿಷ್ಟ ಉಂಟಾಗುತ್ತದೆ. ಮದುವೆಯಾಗದ ಕನ್ಯೆ ಈ ದೇವಾಲಯದೊಳಗೆ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದಾಳೆ. ಅವಳ ಆತ್ಮ ಈಗಲೂ ಇದರೊಳಗೆ ತಿರುಗಾಡುತ್ತಿದೆ. ದಯವಿಟ್ಟು ಈ ಬಾಗಿಲನ್ನು ತೆಗೆದು ವಿನಾಶಕ್ಕೊಳಗಾಗದಿರಿ ಎಂದು ಪರಿಪರಿಯಾಗಿ ಕೇಳಿಕೊಳ್ಳುತ್ತಾರೆ. ಅವರ ಮಾತಿಗೆ ಮನ್ನಣೆ ಕೊಡದ ಮುಸ್ಲಿಂ ಜನರು ಅವರನ್ನು ಪಕ್ಕಕ್ಕೆ ತಳ್ಳಿ ದೇವಾಲಯದ ಬಾಗಿಲ ಬೀಗವನ್ನು ಮುರಿದು ಹಾಕುತ್ತಾರೆ.
ಬೀಗ ಮುರಿದ ಮೇಲೆ ಎಲ್ಲರೂ ನಗುತ್ತಾ ಕೇಕೆ ಹಾಕಿಕೊಂಡು ಮಸ್ತಿ ಮಾಡಿಕೊಂಡು ಮೊದಲು ಐದು ಜನ ದೇವಾಲಯದ ಒಳಗಡೆ ಹೋಗುತ್ತಾರೆ. ಒಳಗಡೆ ದೇವಾಲಯವನ್ನು ನೋಡಿ ಎಲ್ಲರೂ ಆಶ್ಚರ್ಯರಾಗುತ್ತಾರೆ. ಯಾಕಂದ್ರೆ ಇನ್ನೂರ ಎಪ್ಪತ್ತು ವರ್ಷದ ದೇವಾಲಯವಿದು, ಒಳಗಡೆ ರಸ್ಟ್ ಹಿಡಿದು ತುಕ್ಕಿಡಿದಿರುತ್ತದೆ ಎಂದು ಭಾವಿಸಿರುತ್ತಾರೆ. ಆದರೆ ದೇವಾಲಯ ತುಂಬಾ ಸ್ವಚ್ಛತೆಯಿಂದ ಇರುತ್ತದೆ. ಗರ್ಭಗುಡಿಯಲ್ಲಿ ದೀಪ ಬೆಳಗುತ್ತಿರುತ್ತದೆ. ಶಿವನಿಗೆ ತುಪ್ಪದ ಅಭಿಷೇಕ ಮಾಡಿ ಹೂವಿನಿಂದ ಅಲಂಕಾರ ಮಾಡಿರಲಾಗುತ್ತದೆ. ಇವರಿಗೆ ಆಶ್ಚರ್ಯವಾದರೂ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಎಲ್ಲರೂ ಒಂದೊಂದು ದೇವಾಲಯದ ಕಂಬವನ್ನು ಬೀಳಿಸಲು ಮುಂದಾಗುತ್ತಾರೆ. ಅವರು ಕಂಬವನ್ನು ಟಚ್ ಮಾಡುತ್ತಿದ್ದಂತೆ ಇದ್ದಕ್ಕಿದ್ದ ಹಾಗೆ ಮೊದಲನೆಯವನಿಗೆ ಲಕ್ವ ಹೊಡೆದು ಕೆಳಗೆ ಬೀಳುತ್ತಾನೆ, ಎರಡನೆಯವನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಕುಸಿದು ಬೀಳುತ್ತಾನೆ, ಮೂರನೆಯವನಿಗೆ ಕೈಕಾಲುಗಳು ಸ್ವಾಧೀನ ಕಳೆದುಕೊಂಡು ಶವದಂತಾಗುತ್ತಾನೆ, ನಾಲ್ಕನೆಯವನಿಗೆ ಹುಚ್ಚಿಡಿದು ಬಟ್ಟೆ ಹರಿದುಕೊಂಡು ಹೊರಬರುತ್ತಾನೆ, ಐದನೆಯವನು ರಕ್ತ ಕಕ್ಕಿಕೊಂಡು ನೆಲದ ಮೇಲೆ ಬಿದ್ದು ಒದ್ದಾಡುತ್ತಾನೆ. ಅವರ ಪಚಿತಿಯನ್ನು ನೋಡಿದ ಮತ್ತಷ್ಟು ಮಂದಿ ಅವರನ್ನು ಕಾಪಾಡಲು ಒಳಗಡೆ ಹೋಗುತ್ತಾರೆ. ಆಗ ಆ ಹುಡುಗಿಯ ಆತ್ಮ ದೇವಸ್ಥಾನದ ಒಳಗೆಲ್ಲ ವೇಗವಾಗಿ ಸುತ್ತಾಡುತ್ತಾ ಇವರ ಕಿವಿಯ ತಮಟೆಗಳು ಒಡೆದೋಗುವ ಹಾಗೆ ಕಿರುಚಾಡಲು ಮುಂದಾಗುತ್ತದೆ. ಆಕೆ ಸುತ್ತುತ್ತಿರುವ ವೇಗಕ್ಕೆ ದೀಪಗಳು ಆರೋಗುತ್ತಿವೆ. ಕಿರುಚುತ್ತಿರುವ ಪ್ರತಿಧ್ವನಿಗೆ ದೇವಾಲಯದೊಳಗೆ ವೈಬ್ರೇಷನ್ ಮೂಡುತ್ತಿದೆ. ಅದನ್ನು ನೋಡಿ ಹೊರಗೆ ನಿಂತಿರುವ ಕೆಲವು ಹಿಂದೂ ಮತ್ತು ಮುಸ್ಲಿಮರು ಗಡಗಡ ನಡುಗುತ್ತಿದ್ದಾರೆ. ಇದ್ದಕ್ಕಿದ್ದ ಹಾಗೆ ವಾತಾವರಣ ರಾತ್ರಿಯ ರೀತಿ ಬದಲಾಗಿ ಮಿಂಚು ಗುಡುಗಿನ ಶಬ್ದಗಳು ಕೇಳಿಸುತ್ತಿವೆ. ಬಿರುಗಾಳಿಯ ಹಾಗೆ ಗಾಳಿ ಬೀಸುತ್ತಿದೆ. ಯಾಕಾದ್ರೂ ನಾವು ಈ ಸಾಹಸಕ್ಕೆ ಕೈ ಹಾಕಿದ್ವೋ ಎಂದು ಮುಸ್ಲಿಮರು ಪೇಚಾಡುತ್ತಿದ್ದಾರೆ. ಹತ್ತದಿನೈದು ನಿಮಿಷಗಳ ಕಾಲ ಅವರು ಪಟ್ಟ ಪಾಡನ್ನು ವಿವರಿಸಲು ಪದಗಳೇ ಸಾಲದಷ್ಟು ನರಕವನ್ನು ನೋಡುತ್ತಾರೆ. ಸ್ವಲ್ಪ ಹೊತ್ತಲ್ಲಿ ಹುಡುಗಿಯ ಆತ್ಮ ಕೂಗುವುದನ್ನು ಹಾಗೂ ಸುತ್ತುವುದನ್ನು ನಿಲ್ಲಿಸಿತು. ಆಗ ಜನರು ತಮ್ಮ ಮೊಬೈಲ್ ಟಾರ್ಚ್ ಆನ್ ಮಾಡಿ ನೋಡಿದರೆ Shivling ಕ್ಕೆ ಕೈ ಮುಗಿಯುತ್ತಾ ಒಬ್ಬ ಹುಡುಗಿ ಕುಳಿತಿದ್ದರು. ಆ ಹುಡುಗಿಯನ್ನು ನೋಡಿ ಇವರಿಗೆಲ್ಲ ಅರ್ಥವಾಯಿತು, ಈಕೆ ಬೇರೆ ಯಾರೂ ಅಲ್ಲ, ಇನ್ನೂರ ಎಪ್ಪತ್ತು ವರ್ಷದ ಹಿಂದೆ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದ ಅದೇ ಹುಡುಗಿ ಎಂದು ಅರಿತುಕೊಂಡರು. ಆಗ ಹರ ಹರ Mahadev ಎಂದು ಘೋಷಣೆ ಕೂಗುತ್ತಾ ದೇವಾಲಯದೊಳಗೆ ಸಿಲುಕಿಕೊಂಡಿದ್ದ ಎಲ್ಲರನ್ನೂ ಹೊರಗೆ ತಂದು ತಮ್ಮ ಮನೆಯ ಹಾದಿಯನ್ನು ಹಿಡಿದರು. ಆನಂತರ ಮುಸ್ಲಿಮರು ಆ ಹುಡುಗಿಯ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮರುದಿನದಿಂದ ದೊಡ್ಡ ದೊಡ್ಡ ಸ್ಪೀಕರ್ಗಳಲ್ಲಿ ಜೋರಾಗಿ ಕೇಳಿಸುವ ಹಾಗೆ ಅಜಾನ್ ಮಾಡಿದರು. ನಮ್ಮ ಹಿಂದೂಗಳು ಕೂಡ ಆ ಹುಡುಗಿಯ ಆತ್ಮಕ್ಕೆ ಮೋಕ್ಷ ಸಿಗಲೆಂದು ದೊಡ್ಡ ದೊಡ್ಡ ಸ್ಪೀಕರ್ ಬಳಸಿ ಶಿವಪುರಾಣ ಕೇಳಿಸಿದರು. ನಿರಂತರವಾಗಿ ಏಳು ದಿನಗಳ ಕಾಲ ಅಜಾನ್ ಮತ್ತು ಶಿವಪುರಾಣವನ್ನು ಕೇಳಿಸಿ Mahadev ನ ನಾಮಸ್ಮರಣೆ ಮಾಡಿ ಶಿವಾಲಯದ ಒಳಗೆ ಪ್ರವೇಶ ಮಾಡಿದರು. ಆಗ ಯಾರಿಗೂ ಯಾವ ಹಾನಿಯೂ ಆಗಲಿಲ್ಲ, ಯಾಕಂದ್ರೆ ಆ ಹುಡುಗಿಯ ಆತ್ಮಕ್ಕೆ ಮೋಕ್ಷ ಸಿಕ್ಕಿ ಗಾಳಿಯಲ್ಲಿ ಲೀನವಾಗಿತ್ತು. ಆ ಅದ್ಭುತವನ್ನು ನೋಡಿ ಪಾಕಿಸ್ತಾನದ ಮುಸ್ಲಿಮರು ನಮ್ಮ SanatanDharma ಕ್ಕೆ ತಲೆಬಾಗಿಸಿದರು. ಆಗಿಂದ ಆ ಪ್ರಾಂತ್ಯದಲ್ಲಿ ಒಬ್ಬರ ಧರ್ಮವನ್ನು ಮತ್ತೊಬ್ಬರು ಗೌರವಿಸಲು ಪ್ರಾರಂಭಿಸಿದರು. ಅಣ್ಣ ತಮ್ಮನ ರೀತಿ ಒಬ್ಬರಿಗೊಬ್ಬರು ತಮ್ಮ ತಮ್ಮ ಧರ್ಮವನ್ನು ಆಚರಿಸುತ್ತಾ ಹಿಂಸೆ ಮತ್ತು ಪ್ರತೀಕಾರದಿಂದ ದೂರ ಉಳಿದರು. ಆತ್ಮೀಯರೇ, ನಂಬಿದವರ ಭಕ್ತರನ್ನಾಗಲಿ ಅಥವಾ ಆತ್ಮವನ್ನಾಗಲಿ ಆ ಭಗವಂತ ಎಂದಿಗೂ ಕೈಬಿಡುವುದಿಲ್ಲ. ಇದನ್ನು ನೀವು ಒಪ್ಪುವುದಾದರೆ ಒಂದು ಲೈಕ್ ಮಾಡಿ ಎಂದು ಕೇಳುತ್ತಾ ವಂದನೆಗಳು.